Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ನೋಡ್ತಾ ಇರೋದು, ಒಂದಿಷ್ಟು ಮಂದಿಗೆ ಇದು ಹೊಸದಿರ್ಬೋದು, ಒಂದಿಷ್ಟು ಜನರಿಗೆ ಇದು ಹಳೇದಿರ್ಬೋದು. ಹಳೇದಂದ್ರೂ ಒಂದಿಷ್ಟು ಮಂದಿಗೆ ಈ ಒಂದು ಹಿನ್ನೆಲೆ ಹಿಸ್ಟ್ರಿ ಅಂತೀವಲ್ಲ, ಆ ಹಿಸ್ಟ್ರಿ ಏನೋ ಗೊತ್ತಿರಲಿಕ್ಕಿಲ್ಲ ಅನ್ಕೋತೀನಿ. ಯಾಕಂತಂದ್ರೆ ಅಷ್ಟು ವಿಶೇಷವಾದ ಒಂದು ಹಿನ್ನೆಲೆ ಉಳ್ಳಂಥ ಈ ಒಂದು ದೇವಸ್ಥಾನ ಇದು. ನಮ್ಮ ಕರ್ನಾಟಕದ ಬಿಜಾಪುರ ಜಿಲ್ಲೆ ನಿಡಗುಂದಿ ತಾಲೂಕಿನಲ್ಲಿ ಬರುವಂಥ ಒಂದು ಸಣ್ಣ ಹಳ್ಳಿಯಲ್ಲಿ ಇರುವಂಥ ಒಂದು ಕ್ಷೇತ್ರ ಇದು. ಯಲಗೂರು ಗ್ರಾಮದ ಒಂದು ಕ್ಷೇತ್ರ ಇದು. ನಿಡಗುಂದಿಯಿಂದ 4 ಕಿಲೋಮೀಟ್ರ್ ದೂರದಲ್ಲಿ, ಆಲಮಟ್ಟಿಯಿಂದ 5 ಕಿಲೋಮೀಟ್ರ್ ದೂರದಲ್ಲಿ ಬರುವಂಥ ಒಂದು ಪುಣ್ಯಕ್ಷೇತ್ರ. ಇದಕ್ಕೆ ಬಸ್ ಮತ್ತು ಆಟೋ ರಿಕ್ಷಾಗಳ ವ್ಯವಸ್ಥೆ ಎಲ್ಲರೂ ಐತಿ. ನಾವು ಬಂದಂಥ ಭಕ್ತಾದಿಗಳು ಎಲ್ಲರೂ ಬಂದು ಈ ಒಂದು ದೇವಸ್ಥಾನಕ್ಕೆ ಬಂದು ಪವಿತ್ರ ಒಂದು ದೇವರ ದರ್ಶನವನ್ನು ಮಾಡಿಕೊಂಡ್ರು. ಯಲಗೂರೇಶ್ವರನ ಶ್ರೀ ಪ್ರಸಿದ್ಧ ವಿಜಯಪುರ ಜಿಲ್ಲೆಯೊಳಗೆ ಅತಿ ಪ್ರಸಿದ್ಧವಾದ ದೇವಸ್ಥಾನ ಯಾವುದಪ್ಪ ಅಂತಂದ್ರೆ ಅದು ಹನುಮಾನ್ ದೇವಾಲಯ, ಯಲಗೂರೇಶ್ವರ ದೇವಾಲಯ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇದು ಇರೋದು ಪವಿತ್ರ ಸ್ಥಳದಲ್ಲಿ ಒಂದಾಗೈತಿ. ಇದು ಸುತ್ತಮುತ್ತಲಿನ 7 ಹಳ್ಳಿಗೆ ಒಬ್ಬನೇ ಒಡೆಯ ಅಂತಾರಲ್ಲ, ಹಂಗೆ ಸುತ್ತಲ 10 ಹಳ್ಳಿಗೆ ಒಬ್ಬ ಒಡೆಯ ಅನ್ನೋ ಹಂಗೆ ಇದು 7 ಹಳ್ಳಿಗೆ ಒಬ್ಬನೇ ಆಂಜನೇಯ. ಯಾಕಂದ್ರೆ ನೋಡ್ರಿ ನೀವು, ಪ್ರತಿಯೊಂದು ಊರೊಳಗೆ ಒಂದೊಂದು ಸಣ್ಣದಾಗಲಿ ದೊಡ್ಡದಾಗಲಿ ಇರುವಂಥ ಒಂದು ಆಂಜನೇಯನ ಗುಡಿ ಇರ್ತಾವೆ, ಹನುಮಂತನ ದೇವಸ್ಥಾನ ಇರ್ತಾವೆ. ಆದ್ರೆ ಇದು 7 ಹಳ್ಳಿಗೆ ಒಬ್ಬನೇ ಒಬ್ಬ ಹನುಮಾನ್ ಅಂಥೇಳಿ ಪೂಜಿಸುವ ಏಕೈಕ ಹನುಮಾನ್ ಮಂದಿರ ಇದಾಗೈತೆ ಅಂತ ನಾನು ಹೇಳ್ಬೋದು. ಇದು ಯಲಗೂರಿನ ಇತಿಹಾಸ ವಸಿಷ್ಠ ರಾಮಾಯಣ ಕಾಲಕ್ಕೆ ಹೋಗ್ತದೆ. ಶ್ರೀ ಯಲಗೂರೇಶ್ವರ ಯಲಗೂರು ಗ್ರಾಮದಲ್ಲಿ ಶ್ರೀರಾಮನ ಆದೇಶದ ಮೇಲೆಗೆ 7 ಹಳ್ಳಿಗಳಿಗೆ ಬಂದು ಆ 7 ಹಳ್ಳಿಗಳ ಒಂದು ಒಡೆಯನಾಗಿ ನಿಂತಿದ್ದಾನೆ ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಇದು ಯಲಗೂರಿನ ಈ ಹನುಮಂತ ದೇವರು ಎಲ್ಲಿ ಉದ್ಭವ ಆಗೈತೆ ಅಂದ್ರೆ ಗೋವಿಂದ ಕೆರೆಯಲ್ಲಿ ಶ್ರೀ ಹನುಮನ ವಿಗ್ರಹ ಉದ್ಭವ ಆಗೈತೆ ಅಂತ ಹೇಳ್ಬೋದು. ಕೊಂಡಿಕೆರೆಯ ವಾಯುವ್ಯದಲ್ಲಿ ಅಡ್ಕಲ್ ಗುಡಿ ಇದೆ, ಅಲ್ಲಿ ಶ್ರೀ ವೆಂಕಟೇಶ್ವರನ ಸನ್ನಿಧಾನ ಐತಿ. ಮತ್ತು ಈಗ ಶ್ರೀ ವೆಂಕಟೇಶ್ವರ ಮತ್ತು ಪದ್ಮಾವತಿ ವಿಗ್ರಹವನ್ನು ಇರಿಸಲಾಗೈತೆ ಅಲ್ಲಿ. ಬಿಜಾಪುರದ ಮುಸ್ಲಿಂ ರಾಜರ ಭಯದಿಂದಾಗಿ ದೊಡ್ಡ ಕಲ್ಲಿನ ಮಧ್ಯದಲ್ಲಿ ಒಂದು ಸಣ್ಣ ದೇವಾಲಯವನ್ನು ನಿರ್ಮಿಸಲಾಗಿದೆ. ಬಿಜಾಪುರದ ಸಾಮ್ರಾಜ್ಯದ ಪತನದ ನಂತರ ಒಂದು ರಾತ್ರಿ ಒಬ್ಬ ಪೂಜಾರಿ ಒಂದು ಕನಸಿನಲ್ಲಿ ಕಂಡು ಶ್ರೀ ಹನುಮನ ವಿಗ್ರಹವನ್ನು ಮರೆ ಮಾಡಲಾಗಿರುವ ಕಲ್ಲಿನ ಮೇಲೆ ಪೂಜೆ ಮಾಡುತ್ತಿದ್ದರು. ಕಲ್ಲನ್ನು ಮುರಿದು ವಿಗ್ರಹವನ್ನು ಪಡೆಯಲು ಪೂಜಾರಿ ಕಲ್ಲನ್ನು ಅನಿಯಮಿತವಾಗಿ ಒಡೆಯುತ್ತಿದ್ದಂಥ ವಿಗ್ರಹವು ತುಂಡುಗಳಾಗಿ ಒಡೆಯಲ್ಪಟ್ಟಿತು. ಪೂಜಾರಿ ರಾತ್ರಿಯಲ್ಲಿ ಒಂದು ಕನಸನ್ನು ಕಂಡ ಮತ್ತು ಆ ತುಣುಕುಗಳನ್ನು ತಂದು ಸರಿಯಾದ ರೀತಿಯಲ್ಲಿ ಇರಿಸಿ 7 ದಿನಗಳವರೆಗೆ ಬಾಗಿಲು ಮುಚ್ಚುವಂತೆ ಅವನಿಗೆ ಆದೇಶಿಸಲಾಗಿತ್ತು. ಅದೇ ರೀತಿ ಆ ಒಂದು ಪೂಜಾರಿಯ ಕನಸಿನೊಳಗೆ ಬಂದಂಥ ಆ ಕಲ್ಲಿನ ತುಣುಕು, ವಿಗ್ರಹದ ತುಣುಕುಗಳನ್ನು ತಂದು ಆ ಒಂದು ಗುಡಿಯೊಳಗೆ ಇಟ್ಟು 7 ದಿನಗಳ ಪರ್ಯಂತರ ಆ ಬಾಗಿಲನ್ನು ಮುಚ್ಚಿ 8ನೇ ದಿವಸ ಆ ಬಾಗಿಲನ್ನು ಓಪನ್ ಮಾಡಿದಾಗ ಆ ಪೂಜಾರಿಯು ವಿಗ್ರಹವನ್ನು ನೋಡೋಕೆ ಬಹಳ ಒಂದು ಉತ್ಸುಕನಾಗಿದ್ದ ಮತ್ತು ಅಂಥವನ್ನು ತಡೆಯಲು ಸಾಧ್ಯವಾಗದೆ 7ನೇ ದಿನ ಬೆಳಗ್ಗೆ ಬಾಗಿಲು, 8ನೇ ದಿನ ಬಾಗಿಲು ಬೆಳಗ್ಗೆ ತೆಗೆದ ಬಿಟ್ಟ. ವಿಗ್ರಹದ ಮೇಲ್ಭಾಗದಲ್ಲಿ ಸಂಪೂರ್ಣವಾಗಿ ಸೇರಿಕೊಂಡಿತ್ತು ಮತ್ತು ಕೆಲವು ತುಣುಕುಗಳು ವಿಗ್ರಹದ ಕೆಳಭಾಗದಲ್ಲಿ ಸಂಪೂರ್ಣವಾಗಿ ಸೇರಿಕೊಂಡಿರಲಿಲ್ಲ. ಒಂದು ಸ್ವಲ್ಪ ಕೆಳಭಾಗದೊಳಗೆ ಈಗಾದರೂ ಆ ಒಂದು ಹನುಮಾನ್ ದೇವಸ್ಥಾನದೊಳಗೆ ಹೋಗಿ ಯಾರಾದರೂ ಅಬ್ಸರ್ವ್ ಮಾಡೋರಿದ್ರೆ ಅದು ಕೆಳಭಾಗದಾಗ ಒಂದು ಸ್ವಲ್ಪ ತುಣುಕುಗಳದಾವ. ಅದ ನಂತರ ಪೂಜಾರಿಗೆ ಮತ್ತೆ ಒಂದು ಕನಸು ಬಿತ್ತು ಮತ್ತು ದೇವರು ಅವನಿಗೆ ಕೃಷ್ಣಾ ನದಿಯಿಂದ ಪವಿತ್ರ ನೀರನ್ನು ತಂದು ಅಭಿಷೇಕ ಮಾಡಿರಿ, ಪ್ರತಿಷ್ಠಾಪನೆ ಮಾಡುವಂತೆ ಆದೇಶಿಸಿದ. ಅದೇ ರೀತಿಯಿಂದ ಅವನ ದೇವರ ಆದೇಶದಂತೆ ಎಲ್ಲ ಕೆಲಸವನ್ನು ಮಾಡಿದನು. ಮತ್ತು ಈಗ ದೇವರು ಭಕ್ತರನ್ನು ಆಶೀರ್ವದಿಸುವ ಪೂರ್ಣ ಶಕ್ತಿಯಲ್ಲಿ ಇರುತ್ತಾನೆ. ಇಂದಿಗೂ ಸಹ ಪೂಜಾರಿ ಪ್ರತಿದಿನ ಕೃಷ್ಣಾ ನದಿಯಿಂದ ಪವಿತ್ರ ನೀರನ್ನು ತಂದು ಅಭಿಷೇಕ ಮಾಡುತ್ತಾರೆ. ಅದಾದ ನಂತರ ಮರಾಠ ಶ್ರೀ ರಾಜ ಶ್ರೀ ಬಾಜಿರಾವ್ ಆಳ್ವಿಕೆಯಲ್ಲಿ 480 ಎಕರೆ ಭೂಮಿಯನ್ನು ದೇವಾಲಯಕ್ಕೆ ಜಹಗೀರಾಗಿ ರೂಪದಲ್ಲಿ ನೀಡಲಾಗಿತ್ತ. ಮತ್ತು ಅದನ್ನು ಆ ಒಂದು 480 ಎಕರೆ ಭೂಮಿಯನ್ನು ಪೂಜಾರಿಗಳು ಮತ್ತು ಇತರ ಸೇವಕರು ಏನದಾರಲ್ಲ, ಆ ಭೂಮಿಯ ಸೇವಕರು, ಆ ದೇವಸ್ಥಾನದ ಅರ್ಚಕರಾಗಲಿ ಸೇವಕರ ಮಾಡಿ ಎಲ್ಲರಿಗೂ ತಪ್ಪದೆ ಅದನ್ನು ಹಂಚಲಾಗುತ್ತೆ. ಇದು ವಿಶೇಷ ರೀತಿಯಿಂದ ಈ ಒಂದು ಆಂಜನೇಯನ ಒಂದು ಹಿಸ್ಟ್ರಿ. ಈ ಒಂದು ಆಂಜನೇಯನ ಶ್ಲೋಕ ಏನಪ್ಪ ಅಂತಂದ್ರೆ, ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಂ ಮುಖಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಈ ಥರ ಈ ಒಂದು ರಾಮನ ಈ ಒಂದು ಯಲಗೂರೇಶನ ಶ್ಲೋಕ ಐತಿ. ಈ ಶ್ಲೋಕವನ್ನು ಹೇಳ್ತಾ ಎಲ್ಲರೂ ನಿತ್ಯ ಪಾವನರಾಗೋಣ. ಇನ್ನು ವಿಶೇಷವಾಗಿ ಈ ಒಂದು ದೇವಸ್ಥಾನದ ಪುರಾಣಗಳ ಪ್ರಕಾರ ಇನ್ನೊಂದು ಭಾಗದಲ್ಲಿ ನಿಮಗೆ ಅದರ ಚರಿತ್ರೆಯನ್ನು ನಾನು ಹೇಳ್ತೀನಿ. ಮುಂದಿನ ಭಾಗದಲ್ಲಿ ಅದನ್ನು ಕೇಳೋಣಂತ. ಈಗ ನಾನು ಹೇಳಿದಂಥ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.